ನಮಸ್ಕಾರ, Prajadhvani TVಯ ವೀಕ್ಷಕರಿಗೆ ಸ್ವಾಗತ. ನಾವು ಈ ಸರಣಿಯಲ್ಲಿ ಮಂತ್ರದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಮಂತ್ರ ಅಂದರೆ ಏನು, ಹೇಗೆ ಮಾಡಬೇಕು ಅಂತ ಎಲ್ಲ. ಇದೇ ವಿಷಯವಾಗಿ, ಇದೇ ಟಾಪಿಕ್ಕಲ್ಲಿ ಇನ್ನೊಂದು ಏನು ಹೇಳ್ತಾರೆ ಅಂದರೆ, ಸಾಧಾರಣವಾಗಿ ಕಲಿಯುಗದಲ್ಲಿ ನಾಮ ಜಪಕ್ಕೆ ತುಂಬ ಶಕ್ತಿ ಇದೆ. ನಾವು ಬರೀ ನಾಮ ಜಪವನ್ನು, ಪರಮಾತ್ಮನ ನಾಮ ಜಪ ಮಾಡಿದ್ರೆ ನಾವು ಏನನ್ನ ಬೇಕಾದರೂ ಜಯಿಸ್ಬೋದು ಅಥವಾ ನಮ್ಮ ಕರ್ಮವನ್ನೆಲ್ಲ ಹೋಗ್ಲಾಡಿಸ್ಬೋದು. ಅದಕ್ಕೆ ಅಷ್ಟು ಶಕ್ತಿ ಇದೆ ನಾಮಜಪಕ್ಕೆ. ನಾವು ಅದನ್ನು ಮಾಡಿದ್ರೆ ಸಾಕು, ಬೇರೆ ಏನೂ ಮಾಡೋಕ್ಕಿಲ್ಲ. ಕಲಿಯುಗದಲ್ಲಿ ನಮ್ಗೆ ಹೇಳಿರೋದು ನಾಮಜಪ ಮಾತ್ರ ಅಂತ ಕೆಲವರು ಹೇಳ್ತಾರೆ. ಇದು ನಿಜವಾಗ್ಲೂ ಸತ್ಯನಾ, ಹೌದಾ, ವೇದಕ್ಕೆ ಏನು ಹೇಳ್ತಾ ಇದೆ ಇದ್ರ ಪ್ರಕಾರ, ಇದ್ರ ಬಗ್ಗೆ ಅಂತ ಈ ಸಂಚಿಕೆಯಲ್ಲಿ ಕಲಿಯೋಣ. ಅದಕ್ಕೂ ಮುಂಚೆ ನಾವು ಇನ್ನೊಂದು ಪ್ರಶ್ನೆ ಬರುತ್ತೆ, ನಾವು ಎಷ್ಟು ಸತಿ ಜಪ ಮಾಡಬೇಕು ಅಥವಾ ಏನು ಈ ಸ್ತುತಿ ಮಾಡಬೇಕು? ಕೆಲವರು ಈ ಜಪಮಾಲೆ ಇಟ್ಕೊಂಡಿರ್ತಾರೆ. ಜಪಮಾಲೆ ಇಟ್ಕೊಂಡು 108 ಟೈಮ್ಸ್ ಏನು ಮಣಿ ಇರುತ್ತೆ ಅದನ್ನು ಇಟ್ಕೊಂಡು ಮಾಡ್ತಾ ಇರ್ತಾರೆ. ಸೊ ನಾವು ಈ ಥರ ಮಾಡಬೇಕಾ ಅಂತ ಒಂದು ಪ್ರಶ್ನೆ ಬರುತ್ತೆ. ಸೊ ವೇದಿಕಲ್ಲಿ ಏನು ಹೇಳ್ತಾರೆ ಅಂದರೆ, ನಾವು ಯಾವುದೇ ಒಳ್ಳೆ ಕರ್ಮವನ್ನು ಮಾಡಬೇಕಾದ್ರೆ ಅದಕ್ಕೆ ಲೆಕ್ಕ ಇಟ್ಕೋಬಾರ್ದು. ಲೆಕ್ಕ ಅಂತ ಇಟ್ಕೋಬಾರ್ದು. ನಾನು ಇಷ್ಟು 108 ಟೈಮ್ಸ್ ಮಾಡಿದೆ, 1 lakh times ಮಾಡಿದೆ ಅಂತ ಏನು ಲೆಕ್ಕ ಇಡ್ತಾರೆ ಅದು ಮಾಡೋ ಹಾಗಿಲ್ಲ. ಸೊ ಜಸ್ಟ್ ಮಾಡ್ತಾ ಇರ್ಬೇಕಷ್ಟೇ, ಲೆಕ್ಕ ನಾವು ಇಡೋ ಹಾಗಿಲ್ಲ. ಲೆಕ್ಕ ಅವ್ರು ಇಟ್ಕೋತಾರೆ, ಹೈಯರ್ ಆ್ಯಂಡ್ ಡಿವೈನ್ ಇಟ್ಕೋತಾರೆ, ನಾವು ಲೆಕ್ಕ ಇಡೋ ಹಾಗಿಲ್ಲ. ಸೊ ಇದರಲ್ಲಿ ಮೇನ್ ಏನು ಅಂದರೆ, ನಮ್ಮದೇ ಒಂದು ಮಂತ್ರವನ್ನು ಕ್ರಿಯೇಟ್ ಮಾಡಬೇಕು, ಆ ಮಂತ್ರವನ್ನು ಬಾಯಿಂದ ಹೇಳಬೇಕು, ಆ ಮಂತ್ರವನ್ನು ರಿಪೀಟ್ ಮಾಡಬೇಕು. ಇದರಲ್ಲಿ ಮೇನ್ ಮುಖ್ಯವಾದದ್ದು ಏನು ಅಂದರೆ ರೆಪಿಟೇಷನ್, ರಿಪೀಟ್ ಮಾಡೋದು, ಪುನರಾವರ್ತಿಸೋದು. ಅದೇ ನಮ್ಮ ಕೆಲಸ. ನಮ್ಮ ಶ್ರಮ ಇರೋದು ಎಲ್ಲಿ ಅಂದರೆ ರಿಪೀಟ್ ಮಾಡೋದ್ರಲ್ಲಿ. ಯಾಕಂದರೆ ನಮಗೆ ಎನರ್ಜಿ ಇದೆ, ಆ ಎನರ್ಜಿ ಆಹಾರ ಸೇವನೆಯಿಂದ ಎನರ್ಜಿ ಬರ್ತಾ ಇದೆ. ಆ ಎನರ್ಜಿಯಿಂದ ನಾವು ಬಾಯನ್ನು ಉಪಯೋಗಿಸಿ ಸರಿಯಾದದನ್ನು ಮಾತಾಡಬೇಕು. ನಮಗೆ ಸುಸ್ತಾದರೆ ನಿದ್ದೆ ಮಾಡ್ಬೋದು, ಅದಾದಮೇಲೆ ಮತ್ತೆ ಎದ್ದು ಮತ್ತೆ ಅದನ್ನೇ ಮಾಡೋದು. ಸೊ ಇದನ್ನು ನಾವು ಮೀರಾಬಾಯಿಯಲ್ಲಿ ನೋಡ್ಬೋದು. ಮೀರಾಬಾಯಿ ಕಥೆಯಲ್ಲಿ ಅಥವಾ ಈ ಈವನ್ ವಾಲ್ಮೀಕಿಯ ಕಥೆಯಲ್ಲಿ ಏನು ಅವರು ಎಕ್ಸ್ಟೆನ್ಸಿವ್ ಆಗಿ ರಿಪೀಟ್ ಮಾಡಿದ್ರು, ಅದೇನೇ ಅವ್ರಿಗೆ ಫಲಿತಾಂಶ ಕೊಟ್ಟಿದ್ದು. ಇದರಲ್ಲಿ ರೆಪಿಟೇಷನ್ ಮಾಡೋದು ಮುಖ್ಯ, ಇನ್ನೊಂದು ಕಂಟಿನ್ಯೂಸ್ ಆಗಿರೋದು ಮುಖ್ಯ, ಅಂದರೆ ನಿರಂತರವಾಗಿರೋದು. ನಾನು ಇವತ್ತು ಮಾಡಿದೆ, 10 ದಿನ ಮಾಡಲೇ ಇಲ್ಲ, ಆಮೇಲೆ ಮತ್ತೆ ಶುರು ಮಾಡಿದೆ, ಮತ್ತೆ ಒಂದು ತಿಂಗಳು ಮಾಡಿದೆ, ಆಮೇಲೆ 3 ವರ್ಷ ಮಾಡಲಿಲ್ಲ. ಸೊ ನಾವು ಮಾಡೋದು ಹಾಗೇನೆ. ಸೊ ಹಂಗೆ ಮಾಡಿದ್ರೆ ಏನೂ ಪ್ರಯೋಜನ ಇಲ್ಲ. ಸೊ ಇದರಲ್ಲಿ ನಂಬರ್ ಆಫ್ ಟೈಮ್ಸ್ ರೆಪಿಟೇಷನ್ ಮಾಡೋದು ಮುಖ್ಯ ಅಲ್ಲ, ಕಂಟಿನ್ಯೂಟಿ ಇರೋದು ಮುಖ್ಯ. ಸೊ ಕಂಟಿನ್ಯೂಸ್ ಆಗಿ ಮಾಡ್ತಾ ಇರಬೇಕು. ಯಾತಕ್ಕೆ ನಾವು ಕಂಟಿನ್ಯೂಸ್ ಆಗಿ ಪ್ರಶಂಸೆ ಮಾಡಬೇಕು ಅಂದರೆ, ಪರಮಾತ್ಮನ ಮತ್ತು ಹೈಯರ್ ಆ್ಯಂಡ್ ಡಿವೈನ್ ಪ್ರಕೃತಿ ಏನಿದೆ ಅವರ ಗುಣಲಕ್ಷಣಗಳು ಪರ್ಮನೆಂಟ್, ಅದು ಚೇಂಜ್ ಆಗ್ತಾ ಇಲ್ಲ, ಅದು ಹಾಗೇ ಇದೆ.
ದ್ವಾಪರ ಯುಗದಲ್ಲೂ ಪರಮಾತ್ಮ ಒಳ್ಳೆಯವನೇ ಆಗಿದ್ದ, ಕಲಿಯುಗದಲ್ಲೂ ಪರಮಾತ್ಮ ಒಳ್ಳೆಯವನೇ, ಸತ್ಯಯುಗ ಬಂದಾಗಲೂ ಮತ್ತೆ ಪರಮಾತ್ಮ ಒಳ್ಳೆಯವನೇ ಆಗಿರ್ತಾನೆ. ಸೊ ಪರಮಾತ್ಮನ ಗುಣಲಕ್ಷಣಗಳಲ್ಲಿ ಏನೂ ಚೇಂಜ್ ಇಲ್ಲ. ಸೊ ಅದು ನಿರಂತರವಾಗಿ ಸ್ಟೇಬಲ್ ಆಗಿ ಅದೇ ಇರೋದ್ರಿಂದ ನಾವು ಕೂಡ ನಮ್ಮ ಪ್ರಶಂಸೆ ಯಾವಾಗಲೂ ನಿರಂತರವಾಗಿ ಮಾಡ್ತಾನೆ ಇರಬೇಕು. ಅದು ಒಂದು. ಇನ್ನೊಂದೇನು ಅಂದರೆ, ಅವ್ರು ಏನು ಹೇಳ್ತಾರೆ ಅಂದರೆ, ನಾವು ಬರೀ ನಾಮ ಜಪದಿಂದ ನಮಗೆ ಎಲ್ಲ ಬೆನಿಫಿಟ್ ಸಿಗುತ್ತೆ, ಏನು ಬೇರೆ ಏನು ಮಾಡೋಷ್ಟಿಲ್ಲ. ನಾವು ಸುಮ್ಮನೆ ಒಂದು ಕೋಣೆಯಲ್ಲಿ ಕುತ್ಕೊಂಡು ಜಪ ರಾಮ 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 ಹರಿ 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 ಕೃಷ್ಣ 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 ಅಂತ ಇದ್ದರೆ ಸಾಕು, ಅಷ್ಟೇ, ನಾವು ಬೇರೆ ಏನು ಮಾಡೋಷ್ಟೇ ಇಲ್ಲ ನಾವು ಅಂತ. ಸೊ ಇದು ಕೂಡ ತಪ್ಪು. ಇದು ಒಂದು ತಪ್ಪು ಕಲ್ಪನೆ ಬಂದಿದೆ ಈ ಕಲಿಯುಗದಲ್ಲಿ. ನಾವು ಬರೀ ಒಂದು ಕೋಣೆಯಲ್ಲಿ ಕೂತ್ಕೊಂಡು ದೇವರ ನಾಮವನ್ನು ಬರೀ ಆ ಥರ ಪದೇ ಪದೇ ಹೇಳ್ತಾ ಇದ್ರೆ ಅದು ಪರಮಾತ್ಮನಿಗೆ ಸೇವೆ ಸಲ್ಲಿಸಿದಂಗೆ ಹೇಗೆ ಸಾಧ್ಯ, ಹೇಗೆ ಲೆಕ್ಕಕ್ಕೆ ಬರುತ್ತೆ? ಅದು ಅದರಿಂದ ನಮಗೆ ಮೋಕ್ಷ ಬರೋದಕ್ಕೆ ಸಾಧ್ಯ ಇಲ್ಲ. ಸೊ ಜನರು ಏನು ಹೇಳ್ತಾರೆ ಅಂದರೆ, ಬರೀ ನಾಮ ಜಪದಿಂದ ನಮಗೆ ಮೋಕ್ಷ ಕೂಡ ಸಿಗುತ್ತೆ ಅಂತ. ಬರೀ ನಾಮ ಜಪದಿಂದ ಮೋಕ್ಷ ಸಿಗೋದಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ಯಾವುದೇ ಥರದ ಲಾಜಿಕ್ ಇಲ್ಲ. ಲಾಜಿಕ್ಕು ಅಥವಾ ಕಾರಣ ಅಥವಾ ಇದರಲ್ಲಿ ಏನೂ ಅರ್ಥ ಇಲ್ಲ. ಯಾಕಂದರೆ ಯಾವುದೇ ಯುಗದಲ್ಲಾಗಲಿ, ನೀವು ಯಾವುದೇ ಯುಗದಲ್ಲಿ ನೋಡಿ, ಎಲ್ಲರೂ ಅವರ ಕರ್ಮದಿಂದ ಮಾತ್ರ ಮೋಕ್ಷವನ್ನು ಗಳಿಸಿರೋದು. ಕರ್ಮ ಅಂದರೆ ಬರೀ ಅದರಲ್ಲಿ ಪ್ರಶಂಸೆ ಸ್ತುತಿ ಒಂದು ಭಾಗ ಅಷ್ಟೆ, ಅದು ಒಂದು ಭಾಗ. ಅದಾದಮೇಲೆ ಅವ್ರ ತಲೆ ಕೂಡ ಬಾಗಿದ್ದಾರೆ, ಅದಾದಮೇಲೆ ಸೇವೆ ಕೂಡ ಸಲ್ಲಿಸಿದ್ದಾರೆ. ಸೇವೆ ಸಲ್ಲಿಸೋದು ತುಂಬ ಮುಖ್ಯ. ಬರೀ ನಾನು ನಾಮ ಜಪ ಮಾಡಿಕೊಂಡು ಮೋಕ್ಷವನ್ನು ಗಳಿಸ್ತೀನಿ ಅಂದರೆ ಅದು ಒಂದು ಭ್ರಮೆ, ಈ ಕಲಿಯುಗದಲ್ಲಿ ಹರಡಿರುವ ಒಂದು ಭ್ರಮೆ. ನಾವು ನಮ್ಮ ದೇಹವನ್ನು ಸಂಪೂರ್ಣವಾಗಿ ಬಳಸಿ ನಾವು ನಮ್ಮ ಆ್ಯಕ್ಷನ್ ಕರ್ಮದ ಮೂಲಕ ನಾವು ತೋರಿಸ್ಬೇಕು ಬ್ರಹ್ಮಾಂಡಕ್ಕೆ, ನಾನು ಪರಮಾತ್ಮನ ಪರ ಇದ್ದೀನಿ ಅಂತ. ಬರೀ ಬಾಯಿಂದ ಹೇಳೋದಲ್ಲ, ನನ್ನ ದೇಹವನ್ನು ಸಂಪೂರ್ಣವಾಗಿ ಬಳಸಬೇಕು. ಅದಕ್ಕೆ ನಾವು ಒಳ್ಳೆ ಉದಾಹರಣೆ ಹನುಮಂತ. ಅವನು ಬರೀ ಕೂತ್ಕೊಂಡು ರಾಮ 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 ಅಂತ ಹೇಳಿಲ್ಲ, ಅವ್ನು ಸೇವೆ ಮಾಡ್ದ. ಸಂಜೀವಿನಿ ಪರ್ವತ ತೊಗೊಂಡು ಬಂದರೆ ಸಂಜೀವಿನಿ ಪರ್ವತ ತೊಗೊಂಡು ಬಂದ, ಲಂಕೆಗೆ ಹೋಗು ಅಂದರೆ ಲಂಕೆಗೆ ಹೋದ, ಯುದ್ಧ ಮಾಡು ಅಂದರೆ ಯುದ್ಧ ಮಾಡ್ದ. ಸೊ ಅದೆಲ್ಲನೂ ಮಾಡಬೇಕು, ಅದೆಲ್ಲ ಕೌಂಟ್ ಆಗುತ್ತೆ. ಹಂಗಿದ್ದಿದ್ರೆ ಕೃಷ್ಣ ಅರ್ಜುನನಿಗೆ ನೀನು ಯುದ್ಧ ಮಾಡು ಅಂತ ಹೇಳ್ತಾ ಇರಲಿಲ್ಲ, ಒಂದು ಯುದ್ಧ ಭೂಮಿಲಿ ಒಂದು ಮೂಲೆಯಲ್ಲಿ ಕೂತ್ಕೊಂಡು ನನ್ನ ಹೆಸರು ಹೇಳ್ತಾರು ಅಂತ ಹೇಳ್ತಾ ಇದ್ದ ಅಷ್ಟೆ. ಸೊ ಹಾಗಾಗಿ ಈ ಬರೀ ನಾಮಜಪದಿಂದ ನನಗೆ ಮೋಕ್ಷ ಸಿಗುತ್ತೆ ಅಥವಾ ನನಗೇನೋ ಒಂದು ಬೆನಿಫಿಟ್ ಸಿಗುತ್ತೆ ಅಂತ ಅಂದ್ಕೊಳ್ಳೋದು ತುಂಬ ದೊಡ್ಡ ಮೂರ್ಖತನ. ದ್ವಾಪರ ಯುಗದಲ್ಲೇನೆ ಎಲ್ಲಿ 50%, ದ್ವಾಪರ ಯುಗದಲ್ಲಿ 50% ಅಧರ್ಮ, 50% ಧರ್ಮ. ಅಲ್ಲೇನೆ ಅಷ್ಟು ಕರ್ಮ ಮಾಡಬೇಕಿತ್ತು ಪಾಂಡವರು. ಯುದ್ಧವನ್ನು ಮಾಡಿ ಏನೋ ಮೋಕ್ಷಕ್ಕೆ ಹೋಗಬೇಕು ಅಂದರೆ ಯುದ್ಧವನ್ನು ಮಾಡಲೇಬೇಕಿತ್ತು. ಇನ್ನು ನಾವು ಕಲಿಯುಗದಲ್ಲಿ ಇಲ್ಲಿ 75% ಅಧರ್ಮ, ಬರೀ 25% ಧರ್ಮ. ಸೊ ನಾವು ಅಧರ್ಮ ವಿರುದ್ಧ ಇನ್ನೆಷ್ಟು ಹೋರಾಡಬೇಕು, ಇನ್ನೂ ಜಾಸ್ತಿ ಕರ್ಮವನ್ನು ಮಾಡಬೇಕಲ್ವಾ? ಪಾಂಡವರು ಮಾಡಿದ್ದಕ್ಕಿಂತ ಇನ್ನೂ ಹೆಚ್ಚು ಕರ್ಮ ನಾವು ಮಾಡಬೇಕು ಆ್ಯಕ್ಚುಲಿ ಕಲಿಯುಗದಲ್ಲಿ ನಾವು.
ಸೊ ಇದರಲ್ಲಿ ಬರೀ ನಾಮಜಪದಿಂದ ನಮಗೆ ಮೋಕ್ಷ ಸಿಗುತ್ತೆ ಅನ್ನೋದು ಖಂಡಿತ ತಪ್ಪು. ಇದರಲ್ಲಿ ನಾವು ಸಂಪೂರ್ಣವಾಗಿ ನಮ್ಮ ಕರ್ಮ ಏನಿದೆ, ಏನು ಕರ್ಮ ನಮಗೆ ವಿಹಿತವಾದ ಕರ್ಮ ಏನು ಪರಮಾತ್ಮ ಹೇಳಿದಾನೆ ಅದನ್ನು ನಾವು ಮಾಡಿದ್ದಾಗ ಮಾತ್ರ ನಮಗೆ ಮುಕ್ತಿ ಅಥವಾ ಏನು ಲಿಬರೇಷನ್, ಮೋಕ್ಷ ಅದೆಲ್ಲ ಸಿಗೋದಕ್ಕೆ ಸಾಧ್ಯ. ಸೊ ಅದರಲ್ಲಿ ಪ್ರಶಂಸೆ ಕೂಡ ಒಂದು, ಅದು ಬರೀ ಒಂದು ಭಾಗ ಅಷ್ಟೇ, ಆದರೆ ಅದು ಬರೀ ಅದು ಮಾತ್ರ ಅಲ್ಲ. ಸೊ ಇದನ್ನು ಹೇಳ್ತಾ ಈ ಸ್ಪಷ್ಟೀಕರಣೆ ಕೊಡ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಧನ್ಯವಾದ.